ನಮಸ್ಕಾರ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ದು ಇನ್ನೊಂದು ಚಾನಲ್ ಇದೆ, ಯಶ್ವಿ ಕಾರ್ಟೂನ್ ಚಾನಲ್ ಅಂತ. ಡಿ ಆ ಲಿಂಕ್ನ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ ಒಂದ್ಸಲ. ಪ್ಲೀಸ್ ನಮ್ಮೆರಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯಪ್ಪ ಯಪ್ಪ ಯಪ್ಪ, ಎಷ್ಟೊಂದು ಬಿಂದಿಗೆ ಐತೆ! ಇಷ್ಟು ಬಿಂದಿಗೆನಾಗೆಲ್ಲ ತುಂಬಿಟ್ಟು ನಾನು ಯಾವಾಗ ನೀರು ಹಿಡ್ಕೊಂಡು ಮನೆಗೆ ಹೋಗೋದು? ಈ ಬಿಡಾಡಿ ಮುಂಡೆಯವ್ರು ಬೇರೆ ಬಿಡ್ತಾರ ನೀರ್ನ? ಅಯ್ಯೋ, ಈ ಬಿಂದಿಗೆ ತುಂಬೋದು ಯಾವಾಗ, ನನ್ನ ಬಿಂದಿಗೆ ತುಂಬೋದು ಯಾವಾಗ ದೇವ್ರೇ? ಏನಾನ ಮಾಡಿ ಒಂದು ಬಿಂದಿಗೆ ನೀರು ಹಿಡ್ಕೊಂಡು ಹೋಗ್ಬಿಡ್ಬೇಕಲ್ಲ. ಓ, ವೀಣಿ ಬೇರೆ ಇಲ್ಲಿ ನಿಂತವಳೆ. ಇವಕ್ಕೊಂದು ಸ್ವಲ್ಪ ಮಸ್ಕ ಹೊಡೆದು ಒಂದು ಬಿಂದಿಗೆ ನೀರು ಹೆಂಗಾರ ಮಾಡಿ ಇಟ್ಕೊಂಡು ಹೋಗ್ಬೇಕು. ಓ, ಏನಮ್ಮಿ ವೀಣಿ, ಏನ್ ಸಮಾಚಾರ? ಏನ್ ಇಷ್ಟೊಂದು ಬಿಂದಿಗೆ ಇಟ್ಕೊಂಡ್ಬಿಟ್ಟಿದ್ಯಾ? ಇವಳೊಬ್ಳು ನೈ ತೊಳ್ಕೊಂಡ್ ಬಂದ್ಬಿಟ್ಲು ಇಲ್ಲಿ. ಹಾ, ಬಿಂದಿಗೆ ತಕೊಂಡವ್ರು ಬರ್ತಾರಂತೆ, ಅದಕ್ಕೆ ಮಾರೋಣ ಅಂತ ನಿಂತಿದ್ದೀನಿ. ಓ ಯೋ ಶಿವನೇ, ಅದ್ಯಾಕಮ್ಮಿ ಹಂಗೆ ಸಿಟ್ ಮಾಡ್ಕೊಂತೀಯ? ಓ, ಇಷ್ಟೊಂದು ಬಿಂದಿಗೆ ಇಟ್ಕೊಂಡಿದ್ಯಲ್ಲ, ನೀರು ಯಾವಾಗ ಹಿಡಿಯೋದು ಅಂತ ಕೇಳಿದೆ. ಯಾವಾಗ ಅಂದ್ರೆ ಯಾರ್ಯಾರು ಸರ್ತಿ ಯಾವಾಗ ಬರ್ತದೋ ಅವಾಗ ಹಿಡಿಯೋದು. <laughs> ಹೌದು, ಯಾರ್ಯಾರು ಸರ್ತಿ ಬರ್ತದೋ ಅವಾಗಲೇ ಹಿಡಿಯೋದು. ನಾನೇನಿಲ್ಲ ಅನ್ನ. ಹೋಗ್ಲಿ ಬಿಡು. ಹ್ಮ್, ಏನ್ ತಿಂದೆ ತಿಂಡಿನ? ಅಯ್ಯೋ, ತಿಂಡಿ ಎಲ್ಲಿಂದ ಬಂತು? ಬೆಳಿಗ್ಗೆ ಒತ್ತುಟ್ಟಾಗಿಂದ ಬಂದಿಲ್ಲೇ ಇರೋದು. ಕಾಫಿನೂ ಇಲ್ಲ, ತಿಂಡಿನೂ ಇಲ್ಲ, ಊಟನೂ ಇಲ್ಲ. ಬೆಳಗಿಂದ ನೀರ್ಗೋಸ್ಕರ ಕಾಯ್ಕೊಂಡು ಇಲ್ಲೇ ಕೂತಿದ್ದೀನಿ, ಇನ್ನು ಮನೆ ಕೂಡ ಹೋಗಿಲ್ಲ. ನೋಡು, ನೀನು ಇಷ್ಟೊತ್ತಿಗೆಲ್ಲ ಮನೆ ಕೆಲಸ ಮುಗಿಸ್ಬಿಟ್ಟು, ತಿಂಡಿ ಕಾಫಿ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡಕ್ಬಿಟ್ಟು ಬಂದಂಗಿದೀಯ. ಅಯ್ಯೋ ಇಲ್ಲ ಕಣಮ್ಮಿ, ಅಡುಗೆ ಎಲ್ಲಿಂದ ಆಗ್ಬಿಡ್ತೈತೆ? ಹ್ಮ್, ತಿಂಡಿ ಎಲ್ಲ ಮಾಡ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡ್ಬಿಟ್ಟು ಬಂದಿದ್ದೀನಿ. ಹೋಗ್ಬಿಟ್ಟು ಅಡುಗೆ ಮಾಡಬೇಕು. ಒಂದು ಬಿಂದಿಗೆ ನೀರು ಬೇಕಾಗಿತ್ತು, ಅದಕ್ಕೆ ಬನ್ನಿ. ನಮ್ಮ ಎಲ್ಲಾರ ಬಿಂದಿಗೆಗಳಿಂದ ಇಕ್ಕು ಸರ್, ನಿನ್ನ ಸರ್ತಿ ಬಂದ್ಮೇಲೆ ಒಂದು ಬಿಂದಿಗೆನೋ ಹತ್ತು ಬಿಂದಿಗೆನೋ ಹಿಡ್ಕೊಂಡು ಹೋಗಿ ಅಂತೆ. ಏ ಹೇ ಹೇ, ನಂಗೆ ಹತ್ತು ಬಿಂದಿಗೆ ಎಲ್ಲ ಬೇಡ ಅಮ್ಮಯ್ಯ, ನಂಗೆ ಒಂದು ಬಿಂದಿಗೆ ಸಾಕು. ಹ್ಞೂ, ಯಾರನ್ನ ಹಿಡಿತಾರಲ್ಲ ಅಲ್ಲೇ ಮಧ್ಯದಾಗ ಹಂಗೆ ಹಿಡ್ಕೊಂಡು ಹೋಗ್ತೀನಿ. ಹಂಗೆಲ್ಲ ಬಿಡೋ ಮಾತೇ ಇಲ್ಲ. ಒಬ್ಬೊಬ್ರಿಗೆ ಹತ್ತತ್ತು ಬಿಂದಿಗೆ. ಹ್ಞೂ, ಅವ್ರೇನಾರ ಬೇರೆಯವ್ರಿಗೆ ಬಿಟ್ರೆ ಅವ್ರಿಗೆ ಒಂಬತ್ತು ಬಿಂದಿಗೆ ಅಷ್ಟೇ. ಹ್ಞೂ, ಅವೆಲ್ಲ ಬಿಟ್ಬಿಡು. ಅಯ್ಯೋ ರಾಮ, ಅದೇನು ಒಳ್ಳೆ ಬಂಗಾರ ಕೇಳ್ದಂಗೆ ಆಡ್ತೀಯಲ್ಲ ಅಮ್ಮಿ. ಒಂದ್ ಬಿಂದಿಗೆ ನೀರು ಕೇಳಿದ್ರೆ ಈಗಿನ ಕಾಲದಲ್ಲಿ ಬಂಗಾರನ ಕೊಟ್ಬಿಡ್ತಾರೆ ಏನೋ ಹಾಕೊಂಡು ಹೋಗ್ರಿ ಅಂತ. ನೀರು ಕೊಡೋರು ಯಾರು ಇಲ್ಲ ಗೊತ್ತಾ ನಿಂಕ? ಅದ್ರಲ್ಲೂ ಬೇಸಿಗೆ ಬೇರೆ ಶುರು ಆಗ್ತಾ ಇದೆ, ಇನ್ನು ನೀರು ಕಿದ್ದಿದ್ದು ಗೋಳೆ ನಮ್ಕ. ಹ್ಞೂ, ಅದು ನಿಜವೇನು. ಏನು ಇಷ್ಟೊಂದೈತೆ ಬಿಂದಿಗೆಗಳು, ಯಾರ್ಯಾರು? ಇದು ನಂದು, ಇದು ಲಕ್ಷ್ಮಕ್ಕಂದು, ಇದು ಪಾತಿಮಂದು. ಓ, ಮೂರು ಗ್ಯಾಂಗ್ ಐತೆ ಇನ್ನು. ಅಯ್ಯೋ, ಬೆಳಗ್ಗಿಂದ ಒಂದು ಹತ್ತು ಜನ ಹಿಡ್ಕೊಂಡು ಹೋಗೋರೆ, ಹತ್ತತ್ತು ಬಿಂದಿಗೆ, ಹತ್ತತ್ತು ಬಿಂದಿಗೆ, ಹತ್ತತ್ತು ಬಿಂದಿಗೆ. ಇಲ್ಲಿ ನೋಡಿದ್ರೆ ನೀರು ಬರೋದು ಇಷ್ಟಪ್ಪ. ಏನು ಮಾಡಿ ಸಾಯೋದೋ ಏನೋ. ನನ್ನ ಮಕ್ಕಳು ಓಟ್ ಹಾಕ್ಸ್ಕೊಳೋವಾಗ ಅಯ್ಯೋ ಅಮ್ಮ ತಾಯಿ ಅಂತ ಬಂದ್ಬಿಡ್ತಾರೆ. ಹ್ಞೂ, ನೀರು ಬಿಡ್ರಿ ಅಂದರೆ ಬೇಸಿಗೆ ನಮ್ಮ ನಾವೇನು ಮಾಡೋಣ, ಬೋರಲ್ಲಿ ನೀರಿಲ್ಲ, ಅದು ಇದು ಅಂತ ಕತೆಗಳು ಹೊಡಿತಾರೆ. ಈ ಕಿತ ಓಟ್ ಕೇಳಕ್ಕೆ ಬರಲಿ, ಸರ್ರಾಗಿ ಹಬ್ಬನೇ ಮಾಡ್ಕಳ್ಸೋದು ಅವ್ರಿಗೆಲ್ಲ. ಏನಮ್ಮಿ ವೀಣಿ, ಆಯ್ತೇನಮ್ಮಿ ನಿನ್ನ ಬಿಂದಿಗೆಗಳು? ಅಯ್ಯೋ ಲಕ್ಷ್ಮಕ್ಕ, ಎಲ್ಲಿಂದ ಆಗೋಗ್ಬಿಡ್ತೈತೆ? ಒಂದು ಗಂಟೆ ಆದ್ರೂ ಒಂದು ಬಿಂದಿಗೆ ತುಂಬಲ್ಲ, ಎಲ್ಲಿಂದ ಆಗ್ತೈತೆ ನೀನು ಹೇಳು.
ಅದ್ರಲ್ಲಿ ಬೇರೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಬಿಂದಿಗೆ ಇಟ್ಕೊಂಡ್ ಬಂದ್ಬಿಡ್ತಾರೆ ಎಲ್ಲಾರು, ನಮ್ಕೊಂದು ಬಿಂದಿಗೆ ಕೊಡ್ರೆ ನಮ್ಕೊಂದು ಬಿಂದಿಗೆ ಕೊಡ್ರೆ ಅಂತ. ನಮ್ಗೆ ನೀರಿಲ್ಲ, ಇನ್ನು ಅವ್ರಿಗೆಲ್ಲ ಹೇಳ್ತಾರದು ಹೇಳು. ಯಾರಮ್ಮಿ ಹಂಗೆ ಬಂದವ್ರೆ? ಅಲ್ಲ ಯಾರು ಅಲ್ಲ, ಹಂಗೆ ಬರ್ತಾರೆ ಅಂತ ಹೇಳಿದ್ದು. ಎಲ್ಲ ಇವಳ ನಂಗೆ ಇಂಡೈರೆಕ್ಟ್ ಆಗಿ ಹೇಳ್ತಾಳಲ್ಲ, ಇವಳಿಗೆ ಎಷ್ಟು ಧೈರ್ಯ ಇರಬೇಕು. ಏನಮ್ಮಿ ವಿನಿ, ನಿನ್ ನೀರು ಬಿಡು ಅಂತ ಕೇಳಿದ್ದೆ ನಮ್ಮಿ ನಾನು. ಯಾಕಮ್ಮಿ ನಿನ್ ನನ್ನ ಬಿಂದಿಗೆ ಎತ್ಕೊಂಬಂದ್ರೆ ನಿಂಗೆ ನಮ್ಮಿ ಬಾಧೆ? ನೀನು ಅದಕ್ಕೆ ತಾನೇ ಬಂದಿರೋದು, ಯಾರನ್ನ ಹಿಡಿತಾ ಇರ್ತಾರಲ್ಲ ಅದ್ರೊಳಗಡೆ ಮಧ್ಯದಲ್ಲಿ ದೂರ್ಸ್ಬಿಡೋಣ ಅಂತ. ನಾನು ದೂರ್ಸನ ಹಿಡ್ಕೊಂಡು ಹೋಗ್ತೀನಿ, ಹಂಗೇನ ಹಿಡ್ಕೊಂಡು ಹೋಗ್ತೀನಿ, ನೀನು ಯಾರಮ್ಮಿ ಅದನ್ನೆಲ್ಲ ಕೇಳಕ್ಕೆ? ಹಾಂ, ಏನು ನಿಂದ ಬೋರು ಇಲ್ಲ ನಿಮ್ಮ ಅಪ್ಪಂದೇನೆ? ನಮ್ಮ ಅಪ್ಪನ ಬಗ್ಗೆನೇ ಮಾತಾಡ್ತೀಯ, ನಿಂಗೆ ಎಷ್ಟು ಧೈರ್ಯ? ಮತ್ತೆ ಏನೋ ನಿಮ್ಮ ಅಪ್ಪನೋ ಇಲ್ಲ ನಿನ್ನ ಗಂಡ ಬೋರ್ ಹಾಕ್ಸಿರಂಗೆ ಆಡ್ತಿದೆಯಲ್ಲ. ಹಾಂ, ಇದು ಓರ್ ಊರ್ ಬೋರ್ ನೀರು. ಹ್ಞೂ, ಯಾರನ್ನ ಬರ್ಬೋದು, ಯಾರನ್ನ ಹಿಡ್ಕೊಬೋದು, ನೀನು ಯಾರು ಅದನ್ನೆಲ್ಲ ಕೇಳಕ್ಕೆ? ಬಂದಾಗಿಂದ ನೋಡ್ತಾನೆ ಇದೀನಿ, ಮಕ ಸಿಂಡ್ರಿಸ್ಕೊಂಡು ಮಾತಾಡ್ತಾಳೆ ನನ್ನ ಜೊತೆನೆ. ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ ನಿನ್ನ. ಹ್ಞೂ, ಒಂದು ಬಿಂದಿಗೆ ನೀರು ಬಿಡೋ ಅನ್ನೋ ಲೆಕ್ಕದಲ್ಲೇ ಮಾತಾಡ್ತಾ ಇದ್ದೀನಿ ನಾನು. ಹೇಳ್ತಾ ಇದ್ದೀನಿ ತಾನೆ. ಹಾಂ, ಒಬ್ರಿಗೊಂದೊಂದು ಬಿಂದಿಗೆ ಲೆಸ್ ಆತೈತೆ. ಮಧ್ಯದಾಗ ಯಾರನ್ನ ಬಂದಿಟ್ರೆ ಆ, ಹಿಂದ್ಗಡೆ ಇಟ್ಬಿಟ್ಟು ಬಿಂದಿಗೆನ ಒಂದಲ್ಲ ಹತ್ತು ಬಿಂದಿಗೆ ನೀರು ಇಟ್ಕೊಂಡು ಹೋಗುವಂತ, ಮಧ್ಯದಲ್ಲೇ ನೀನು ನೀರು ಬರೋದು. ಲೇ ಲೇ ಜಯಮ್ಮ, ಸುಮ್ಮನೆ ಇರೇ, ಅದು ಯಾಕೆ ಹಂಗಾಡ್ತೀಯ? ನೋಡ್ ಲಕ್ಷ್ಮಕ್ಕ, ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ನನ್ನ ಮೇಲೆ ಮಕ್ಕ ಸಿಂಡಿಸ್ಕೊಂಡೆ ಅವಳೆ. ಹಾಂ, ನಾನು ನೀರಿಗೆ ಬಂದಿದ್ದೀನಿ, ಒಂದು ಬಿ ಒಂದೇ ಒಂದು ಬಿಂದಿಗೆ ನೀರು ಸಾಕಾಗಿತ್ತು. ಇವಳ ಕೈಲಿ ಆದ್ರೆ ಬಿಡಬೇಕು, ಇಲ್ಲಾಂದ್ರೆ ಮುಚ್ಕೊಂಡಿರ್ಬೇಕು. ಅದೇನು ಹೇಳೋದು ನಂಕ? ಯಾಕಮ್ಮಿ ಹೆಂಗೈತಮ್ಮಿ ಮೈಕ, ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದೆಯಲ್ಲ? ಆ ಹಾ ಕಡಿತೈತೆ, ಕೆರಿತೀಯೇನಾ? ಹ್ಞೂ ಕೆರಿತೀನಿ ಬಾ, ಬಾತ್ರೂಮ್ ಮುಜ್ಜ ಬ್ರಷಲ್ಲಿ. ಅಯ್ಯೋ ಲೋಪರ್ ಮುಂಡೆ ಬಿಡಾಡಿ ಮುಂಡೆ, ನೀನು ಯಾವಳೆ ನನ್ಗೆ ಬಾತ್ರೂಮ್ ಮುಜ್ಜ ಬ್ರಷಲ್ಲಿ ಕೆರಿತೀನಿ ಅನ್ನಕ್ಕೆ? ಹಾ, ನಾನು ಬಂದ್ರೆ ಇವಾಗ ಸೊಗಣಿ ಹಚ್ಚಿರೋ ಪಾಲ್ಕೆನ ಕೊಡ್ಬಿಡ್ತೀನಿ ಲೋಪರ್ ಮುಂಡೆ. ನೀನ್ ಇಂಥ ಅಲ್ಕಲೋಡಿ ಆಗಿರೋದಕ್ಕೆ ನಿನ್ ಮನೆ ಬಿಟ್ಟು ಆಚೆ ಹಾಕಿರೋದು. ಆ ಹಾ ಹಾ, ನಿನ್ನೇನು ಹಾರ ಹಾಕ್ಬಿಟ್ಟು ಕುಂಕುಮ ಇಟ್ಬಿಟ್ಟು ಅವೇನು ಪೂಜೆ ಮಾಡ್ತಾವ್ರೆ ನಿಂಕ ನಿನ್ನ ಮನೆ ಬಿಟ್ಟು ಆಚೆ ಹಾಕಿರೋದೆ. ನೀನ್ ಹಂಗಾಗಿದ್ದಕ್ಕೆ ನಿಮ್ಮ ಅತ್ತೆ ಹಿಂಸೆ ಕೊಟ್ಟು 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 ಸಾಯ್ಸಾಕಿರೋದು. ಓಹೋ, ನೀನೇನ್ ಬಲೆ ಸಾಚ ನೋಡು. ನೀನ್ ವಾರಗಿತ್ತಿ ಬಂದು ವಾರಕ್ಕೆ ಮನೆ ಭಾಗ ಮಾಡಿಸ್ತಾಳಲ್ವ ನೀನು? ನೋಡು ಜಯಮ್ಮ, ಬೆಳಗಿಂದ ಎಲ್ಲ ಮಾಡ್ಕೊಂಡ್ ತಿಂದ್ಬಿಟ್ಟು ಇಲ್ಲಿ ನನ್ನ ಕೈಯಲ್ಲಿ ಗಾಂಚಿ ಒಳ್ಳೆ ಹೊಡಿಯಕ್ ಬರ್ಬೇಡ ನೀನು. ನೀನು ಮಾಡ್ಕೊಂಡ್ ತಿನ್ಬಿಟ್ಟೆ ಬರೋದು, ನಿನ್ ಯಾರು ಎದ್ದಿದ ತಕ್ಷಣ ಬಾ ಅಂತ ಹೇಳಿದ್ರೇನೋ? ಅರೆ ಅಲ್ಲ, ಏನ್ ಬಿಸ್ಲು ಏನ್ ಬಿಸ್ಲು ಆಯ್ತಾ ಲಕ್ಷ್ಮಕ್ಕ ನಿಮ್ದು ಬಿಂದಿಗೆ ಎಲ್ಲ? ಹ್ಞೂ ಬಾರೆ, ಎಲ್ಲರದು ತುಂಬೋಗೈತೆ, ನೀನೊಬ್ಳು ಇಟ್ಕೊಂಡು ಹೋಗ್ಬಾ. ಅದ್ಯಾಕೆ ವೀಣಾಜಿ ಹಂಗ್ ಮಾತಾಡ್ತೀರಾ? ನೋಡು, ನಾವು ಬೆಳಗ್ಗೆ ಒತ್ತಡದಾಗಿಂದ ಬಂದಿಲ್ಲಿ ಬಿಂದಿಗೆ ಎತ್ಕೊಂಡು ಕಾಯ್ಕೊಂಡು ನಿಂತಿದ್ದೀವಿ. ಇವಳು ಇವಾಗ ಬಂದ್ಬಿಟ್ಟು ಮೆಲ್ಲಕ ನಮ್ಕೊಂಡ್ ಬಿಂದಿಗೆ ನೀರು ಬಿಟ್ಟಿಲ್ಲ ಅಂತ ಜಗಳಕ್ಕೆ ಬರ್ತಾವಳೆ ಎಲ್ಲಾರ ಕೈಗೂ. ಯಾಕೆ ಜಯಾಜಿ, ನಾವು ಬೆಳಗ್ಗೆ ಅಲ್ಲ ಕುಗ್ದಾಗಿಂದ ಕಾಯ್ತಾ ಇದೀವಿ, ನೀವು ಇವಾಗ ಬಂದ್ಬಿಟ್ರೆ ನಿಮ್ಗೆ ನೀರು ಬಿಡ್ಬೇಕಾ ನಾವು? ಓ ಬಾರೆ ಸುಪ್ನತಿ ಬಾ, ನೀನೊಬ್ಳಿದ್ದೆ ಹೇಳಕ್ಕ ನಮ್ಕ. ಅದ್ಯಾಕ್ರಿ ಸುಪ್ನತಿ ಗಿಪ್ನತಿ ಅಂತೆಲ್ಲ ಅಂತೀರಾ? ಅವೆಲ್ಲ ಮಾತಾಡ್ಬೇಡ್ರಿ, ನಮ್ಗೆ ಇಷ್ಟ ಆಗಲ್ಲ. ನಿಂಗೆ ಇಷ್ಟ ಆಗ್ಲಿ ಅಂತ ನಾನು ಮಾತಾಡ್ಬೇಕೇನೆ? ನಾನು ಮಾತಾಡದೆ ಹಿಂಗೆ ಏನೇ ಮಾಡ್ತೀಯ? ಅಲ್ಲ, ಒಂದ್ ನಿಂಗೆ ನೀರು ಕೇಳಕ್ ಬಂದ್ರೆ ಏನು ಇವ್ರ ಅಪ್ಪದಿರ್ ಮನೆ ಗಂಟು ಕೇಳಕ್ ಬಂದಿದ್ನೆ ಅನ್ನಂಗೆ ಆಡ್ತಾರಲ್ಲ ಮುಂಡೆಗಳು. ಬಾವು, ಯಾರ್ ನೀನ್ ಮುಂಡೆಗಳು ಗಿಂಡೆಗಳು ಅಂತ ಇದೀಯ? ಹೆಂಗೈತ್ ಮೈಕ? ಯಾಕೋ ಅಪ್ತಿ ಆಗೋಯ್ತು ನೀನು. ನೀನ್ ಹಿಂಗೆ ಆಡ್ತಾ ಇದ್ರೆ ಬಂದ್ಬಿಟ್ಟು ನಿನ್ ಗಂಡನ್ಗೆಲ್ಲ ಹೇಳ್ಬೇಕಾಗ್ತೈತೆ ಅಷ್ಟೇ. ಬೆಳಗ್ಗೆ ಎಂಟು ಗಂಟೆ ಗಂಟೆ ಮಲ್ಕೊಂಡಿದ್ದು ಇವಾಗ ಬಂದವಳೆ ನಮ್ಮ ಕೈಯಲ್ಲಿ ಜಗಳಕ್ಕ. ಬೆಳಗ್ಗೆ ಐದು ಗಂಟೆಯಿಂದ ಬಂದು ಕಾಯ್ಕೊಂಡು ಕೂತಿರೋರು ನಾವು.
ಲೇ ವೀಣಾ, ಸುಮ್ಮನೆ ಇರೇ, ಸುಮ್ಮನೆ ಇರೇ, ಎಲ್ಲಾರು ನೋಡ್ತಾವ್ರ, ಸುಮ್ಮನೆ ಇರೇ. ಅಯ್ಯೋ ನೋಡ್ಲಿ ಬಿಡು ಲಕ್ಷ್ಮಕ್ಕ. ಅಯ್ಯೋ ಅದೆಷ್ಟು ದಿನ ಅಂತ ಎದ್ರಕಂಡ್ ಬದುಕೋದು? ಹ್ಞೂ, ಯಮ್ಮಂದು ಜಾಸ್ತಿ ಆಗೋಗೈತೆ ಊರಲ್ಲಿ ನಡುವೆ. ಎಲ್ಲೋದ್ರು ನಂದೇ ನಡಿಬೇಕು, ಎಲ್ಲೋದ್ರು ನಂದೇ ಆಗ್ಬೇಕು ಅಂತಾಳೆ. ಹ್ಞೂ ಲೇ ವೀಣಿ, ಬೇಡ ನೋಡು, ಬೇಡ ನೋಡು, ತೆಗೆದು ಬಾರಿಸ್ಬಿಡ್ತೀನಿ ನೋಡು. ಮುಟ್ಟೆ ನೀನು, ಮುಟ್ಟೆ ನೋಡೋಣ ನೀನು ಹೆಂಗ್ಸಾಗಿದ್ರೆ ಮುಟ್ಟೆ ನನ್ನ. ಬರೀ ಬಾಯಲ್ಲಿ ಬಡ್ಕೊಳೋದಲ್ಲ. ಹಾಂ, ಏನೋ ಇವಳು ಅಪ್ಪನು ಇವಳ ಗಂಡನ ಹಾಕ್ಸ್ದಂಗೆ ಆಡ್ತಾಳೆ ಬೋರ್ನ. ಹ್ಞೂ, ಎಲ್ಲಿ ಯಾವಾಗ ನೀರಿಗೆ ಬಂದ್ರು ಇದೇ ಗೋಳು ಉಳ್ದು. ನಮ್ಮ ಅಪ್ಪನು ನನ್ನ ಗಂಡನ ಬಗ್ಗೆನೇ ಮಾತಾಡ್ತೀಯೇನೆ, ಎಷ್ಟೇ ಧೈರ್ಯ ನಿಂಕ? ಥಕ ಥಕ. ಅಯ್ಯಪ್ಪ ಸತ್ನಲ್ಲಪ್ಪೋ. ಥಕ ಥಕ, ಸಾಯಿ ಸಾಯಿ. ಲೇ ಬಿಡೆ ಆಳದೋಳೆ, ಬಿಡೆ ಬಿಡೆ, ಹೊಡಿಬೇಡ ಬಿಡೆ. ನನ್ನ ಗಂಡ ನಮ್ಮಪ್ಪ ಅಂತೀಯ, ಎಷ್ಟೇ ಧೈರ್ಯ ನಿಂಕ? ಥಕ ಥಕ. ಲೇ ಜಯಮ್ಮ ಬಿಡೆ, ಲೇ ಜಯಮ್ಮ. ಅಯ್ಯೋ ಬಿಡ್ರಿ ಜಯಜಿ ಬಿಡ್ರಿ, ನನ್ನ ಮೇಲೆ ಕೈ ಮಾಡ್ತೀಯೇನೆ ನೀನು? ಥಕ ಥಕ. ಏಯ್ ನನ್ನೇ ಹೊಡಿತೀಯೇನೆ? ಅಲ್ಕಲ್ ಹೊಡಿ ಐತೀರೇ, ನನ್ನ ಗಂಡನ್ ಕರ್ಕೊಂಬರ್ತೀನಿ ರೇ ನಿಂಗೈತೆ. ಮುಂಡೆಗ್ಲ ಒಂದ್ ಹಿಂಗೆ ನೀರ್ಗ್ ಬಂದ್ರೆ ಇಷ್ಟೊಂದು ಮಾಡಿದ್ರ ನೀವು? ಇರ್ರೆ, ನನ್ನ ಗಂಡನ್ ಕರ್ಕೊಂಬರ್ತೀನಿ ಇರ್ರಿ ನಿಮ್ಕ. ಹೋಗಿಲ್ಲೇ ಹೋಗೆ, ನಿನ್ ಗಂಡನಲ್ದಿರ ಅವ್ರ ಅಪ್ಪನ ಕರ್ಕೊಂಬರಕ್ ಹೋಗೆ. ಲೋಪರ್ ಮುಂಡೆಗ್ಲು ನೀರಿಗೆ ಬಂದ್ರೆ ಹೊಡೆದ್ಬಿಟ್ಟು ಕಳ್ಸಿದ್ರು. ಅದೇ ನಮಗೆ ವೀಣಿ ಹಂಗ್ ಹೊಡೆದೆ ಅವಳ್ಕ. ಅಯ್ಯೋ ವೀಣಾಜಿ ಏನು ಲೇಡಿ ರೌಡಿಗೆ ಆಗ್ಬಿಟ್ರಲ್ಲ. ಅಯ್ಯೋ ಸುಮ್ನಿರ್ರಮ್ಮಿ, ಇವಳ್ದು ಅತ್ತಿ ಆಗೋಗಿತ್ತು. ಎಲ್ಲಿಗೆ ಬಂದ್ರು ಜಗಳ ಜಗಳ ಜಗಳ. ನಂಗೂ ನೋಡಿ ನೋಡಿ ಸಾಕಾಗಿ ಎಲ್ಲಾ ಸೈಡ್ನು ಇವತ್ತು ತೀರ್ಸ್ಕೊಂಬಿಟ್ಟೆ ನೋಡ್ರಿ.